ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ರೆಡ್ ಲೈಟ್ ರಹಸ್ಯ ಪಾರ್ಟ್ ತ್ರೀ. ಶರತ್ ಬಂದು ಚಂದ್ರಿಕಾಳನ್ನು ಎದ್ದೇಳಿಸಿದಾಗ ಗಾಬರಿಯಲ್ಲಿ ಆ ಕಡೆ ಈ ಕಡೆ ನೋಡುತ್ತಾ ಜೋರಾಗಿ ಅಳುತ್ತಾ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಏನಾಯಿತು ಚಂದ್ರಿಕಾ ಎಂದಾಗ ಬಿಕ್ಕಿ ಬಿಕ್ಕಿ ಅಳುತ್ತಾ ನಡೆದ ವಿಷಯವನ್ನು ಹೇಳಿದಳು. ಇವನು ಇಂತಹ ಕೆಲಸ ಮಾಡುತ್ತಾನೆ ಅಂತ ಗೊತ್ತಿರಲಿಲ್ಲ, ಇವತ್ತು ಅವನು ಬರಲಿ ಅಂತ ಕೋಪದಲ್ಲಿ ಗುಡುಗಿದಾಗ ಸುಮ್ಮನೆ ಹೊಡೆದಾಟ ಎಲ್ಲ ಬೇಡ ಕಣೋ, ನೀನು ಅವನನ್ನು ಕೊಲೆ ಮಾಡಿ ಜೈಲಿಗೆ ಹೋದರೆ ನನಗೆ ಯಾರು ಗತಿ, ನಾವಿಬ್ಬರೂ ಎಲ್ಲಾದರೂ ದೂರ ಹೊರಟು ಹೋಗೋಣ ಎಂದಾಗ ಸರಿ ಲಗೇಜ್ ಬ್ಯಾಗ್ ಮಾಡಿ ಕಾರಲ್ಲಿ ಕುಳಿತುಕೋ ಎಂದನು. ಕಾರು ದೂರದೂರಿನ ಕಡೆ ಹೊರಟಿತು. ತುಂಬ ದೂರ ಹೋದಾಗ ಕಾರು ನಿಲ್ಲಿಸಿ ಹೋಟೆಲಿಗೆ ಹೋಗಿ ಜ್ಯೂಸ್ ತಂದು ಕೊಟ್ಟನು. ಜ್ಯೂಸ್ ಕುಡಿದು ಮುಂದೆ ಸಾಗಿದರು. ಚಂದ್ರಿಕಾ ಕಣ್ಣು ಬಿಟ್ಟಾಗ ಒಮ್ಮೆ ಗಾಬರಿಯಾದಳು. ಅವಳ ಮುಂದೆ ದೊಡ್ಡ ದೇಹದ ಹೆಂಗಸು ಉದ್ದ ಕೂದಲು ಬಿಟ್ಟು ಹಣೆಗೆ ದೊಡ್ಡ ಬೊಟ್ಟನ್ನಿಟ್ಟು ದೊಡ್ಡ ದೊಡ್ಡ ಮಣಿಗಳ ಸರ ಹಾಕಿಕೊಂಡು ಕೆಂಪು ಬಣ್ಣದ ಸೀರೆ ಉಟ್ಟು ಎರಡೂ ಕೈ ಮೇಲೆ ಟ್ಯಾಟೂ ಹಾಕಿಸಿ ಬಾಯಲ್ಲಿ ಬೀಡ ಹಾಕಿ ತುಟಿ ಕೆಂಪಾಗಿಸಿಕೊಂಡು ಕುಳಿತುಕೊಂಡಿದ್ದಳು. ಯಾರದು ಎಂದು ಗಾಬರಿಯಿಂದ ಅವಳಿದ್ದ ಕೋಣೆಯಲ್ಲಿ ಸುತ್ತಲೂ ಕಣ್ಣಾಯಿಸಿದರೆ ಬರೀ ಹುಡುಗಿಯರೇ ಕಾಣಿಸುತ್ತಿದ್ದರು. ಏನೂ ತೋಚದೆ ನಾನು ಎಲ್ಲಿದ್ದೇನೆ ಎಂದಳು. ಆಗ ಹೆಂಗಸು, ನಾನು ಎಲ್ಲಿ ಏಕೆ, ಹಿಂದಿ ಮೇ ಬೋಲ್ ಹೇ ಲಡ್ಕಿ ಕ್ಯಾ ಬೋಲ್ ರಹಿ ಹೇ ಎಂದಾಗ ಚಂದ್ರಿಕಾ ಸುಮ್ಮನೆ ಕುಳಿತುಕೊಂಡಳು. ಅದೇ ಸಮಯದಲ್ಲಿ ಹೆಂಗಸಿನ ಮೊಬೈಲ್ ರಿಂಗ್ ಆಯಿತು. ಮಾತನಾಡುತ್ತಾ ಹೊರಗೆ ಹೋದಳು. ಅಲ್ಲಿಯೇ ಎಲ್ಲ ಹುಡುಗಿಯರ ಮಧ್ಯೆ ನಿಂತಿದ್ದ ಹುಡುಗಿ ಒಬ್ಬಳು ಪಕ್ಕ ಬಂದು ಕರ್ನಾಟಕನಾ ಎಂದು ಕೇಳಿದಳು. ಭಯ ತುಂಬಿದ ಗಾಬರಿಯಲ್ಲಿ ಹೌದು ಎಂದು ತಲೆ ಅಲ್ಲಾಡಿಸಿದಳು ಚಂದ್ರಿಕಾ. ಹೇಗೆ ಬಂದೆ ಇಲ್ಲಿಗೆ ಎಂದಾಗ ಅದೇ ಗೊತ್ತಾಗುತ್ತಾ ಇಲ್ಲ, ನಾನು ನನ್ನ ಹುಡುಗನ ಜೊತೆ ಬರ್ತಾ ಇದ್ದೆ, ಒಂದು ಕಡೆ ಅವನು ಕಾರು ನಿಲ್ಲಿಸಿ ಜ್ಯೂಸ್ ತಂದು ಕೊಟ್ಟಿದ್ದು ಮಾತ್ರ ನೆನಪಿದೆ, ಮತ್ತೇನು ಗೊತ್ತಿಲ್ಲ, ಕಣ್ಣು ಬಿಟ್ಟಾಗ ಇಲ್ಲಿದ್ದೆ ಎಂದಳು ಚಂದ್ರಿಕಾ. ಹಾಗಾದರೆ ನಿನಗೆ ಅವನು ಮತ್ತು ಬರಿಸುವ ಔಷಧಿ ಹಾಕಿ ಜ್ಯೂಸ್ ಕುಡಿಸಿ ನಿನ್ನನ್ನು ಇಲ್ಲಿ ಮಾರಾಟ ಮಾಡಿ ಹೋಗಿರಬಹುದು. ಏನು ಮಾರಾಟ ಅಂತ ಆಶ್ಚರ್ಯದಲ್ಲಿ ಕೇಳಿದಳು ಚಂದ್ರಿಕಾ. ಇದು ರೆಡ್ ಲೈಟ್ ಏರಿಯಾ, ಇಲ್ಲಿ ವೇಶ್ಯಾವಾಟಿಕೆ ನಡೆಯುತ್ತೆ. ತುಂಬ ಹುಡುಗಿಯರನ್ನು ಬೇರೆ ಬೇರೆ ರಾಜ್ಯಗಳಿಂದ ನಾನಾ ಕಾರಣಗಳಿಂದ ಇಲ್ಲಿಗೆ ಕರೆತರುತ್ತಾರೆ.
ಏಜೆಂಟರು ಕರೆದುಕೊಂಡು ಬಂದು ಬಿಟ್ಟರೆ ಒಬ್ಬರಿಗೆ ಎರಡರಿಂದ ಮೂರು ಲಕ್ಷ ಕೊಡುತ್ತಾರೆ. ಯಾರೂ ಇದರ ವ್ಯವಹಾರ ಗೊತ್ತಿಲ್ಲದವರು ಕರೆದುಕೊಂಡು ಬಿಟ್ಟರೆ ಒಂದು ಲಕ್ಷದ ಒಳಗೆ ಕೊಡುತ್ತಾರೆ ಎಂದಾಗ ಚಂದ್ರಿಕಾ ಒಂದು ಕ್ಷಣ ದಂಗಾಗಿ ತಲೆ ತಲೆಗೆ ಕೈಕೊಟ್ಟು ಕುಳಿತುಬಿಟ್ಟಳು. ಇಲ್ಲಿಗೆ ಕರೆತಂದವರನ್ನು ಮೂರು ಗುಂಪುಗಳಾಗಿ ವಿಂಗಡಿಸುತ್ತಾರೆ. ಒಂದನೆಯದು ಒಪ್ಪದೆ ಒತ್ತಾಯಪೂರ್ವಕವಾಗಿ ಅಥವಾ ಕದ್ದು ತಂದ ಹುಡುಗಿಯರನ್ನು ಎಲ್ಲಿಗೂ ಹೊರಗೆ ಬಿಡದೆ ರೂಮಲ್ಲಿ ಊಟ ಕೊಟ್ಟು ಕೂಡಿಹಾಕುತ್ತಾರೆ. ಇವರಲ್ಲಿ ಮಾತು ಕೇಳದಿದ್ದರೆ ಚಿತ್ರಹಿಂಸೆ ಕೊಟ್ಟು ಡ್ರಗ್ಸ್ ಮತ್ತು ಡ್ರಿಂಕ್ಸ್ ಚಟಕ್ಕೆ ಒತ್ತಾಯಿಸುತ್ತಾರೆ. ಎರಡನೆಯದು ಒಬ್ಬರಿಗೆ ಒಂದೊಂದು ರೂಮು ಕೊಟ್ಟು ಅದರಲ್ಲೇ ವ್ಯವಹಾರ ನಡೆಸಲು ಹೇಳುತ್ತಾರೆ. ಚಿತ್ರಹಿಂಸೆ ಮಾಡುವುದಿಲ್ಲ. ಕಟ್ಟಡದ ಒಳಗೆ ಎಲ್ಲಾದರೂ ಹೋಗಬಹುದು, ಆದರೆ ಹೊರಗೆ ಹೋಗುವಂತಿಲ್ಲ. ಮೂರನೆಯದು ಮೊದಲೆರಡು ಹಂತ ದಾಟಿ ಬಂದಿರುವುದರಿಂದ ಇವರು ಸ್ವತಂತ್ರವಾಗಿ ಇರುತ್ತಾರೆ. ಅವರಿಷ್ಟದಂತೆ ಕರೆದುಕೊಂಡ ಜಾಗಕ್ಕೆ ಹೋಗಬಹುದು. ಬಂದ ಗಿರಾಕಿಗಳು ನೀಡುತ್ತಿದ್ದ ಹಣವನ್ನು ನಮ್ಮಲ್ಲಿರುವ ಈ ಮಾಲಕಿಯ ಕೈಗೆ ನೀಡಬೇಕು. ಬಂದ ಗಿರಾಕಿಗಳಿಗೆ ಸಂತೋಷವಾದಲ್ಲಿ, ದೊಡ್ಡ ಶ್ರೀಮಂತರಾಗಿದ್ದಲ್ಲಿ ನಮ್ಮ ಕೈಯಲ್ಲಿ ಹೆಚ್ಚಿನ ಹಣ ನೀಡುತ್ತಾರೆ. ಒಟ್ಟಾರೆ ನಾವು ಅವರನ್ನು ಸಂತುಷ್ಟಗೊಳಿಸಬೇಕು ಅಷ್ಟೆ. ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಚಂದ್ರಿಕಾ ಬೇಸರದಲ್ಲಿ, ಹಾಗಾದರೆ ನಿನಗೂ ಮೋಸ ಆಗಿದೆಯಾ, ಇಲ್ಲಿ ಹೇಗೆ ಬಂದೆ ಎಂದಾಗ, ನಮ್ಮದು ಚಿಕ್ಕ ಸಂಸಾರ, ಅಪ್ಪ ಅಮ್ಮ ನಾನು ತಮ್ಮ. ಮೊದಲೇ ಕುಡಿತದ ಚಟದಲ್ಲಿ ಮುಳುಗಿ ಹೋಗಿದ್ದ ಅಪ್ಪನ ಏಟಿಗೆ ನಲುಗಿ ಜೀವನವೇ ಬೇಸತ್ತು ಹೋಗಿದ್ದ ಅಮ್ಮ ಮದುವೆಯಾಗಿ ಗಂಡನನ್ನು ಪಡೆದುಕೊಂಡಿದ್ದು ಬಿಟ್ಟರೆ ಉಳಿದೆಲ್ಲವನ್ನೂ ಕಳೆದುಕೊಂಡಿದ್ದರು. ಹಾಗೆಯೇ ನರಕ ಅನುಭವಿಸುತ್ತಾ ಮಕ್ಕಳ ಭವಿಷ್ಯಕ್ಕಾಗಿ ಬದುಕಿಯೇ ಇದ್ದರು ಅಮ್ಮ. ಕೆಲವು ವರ್ಷಗಳ ನಂತರ ಹಾಗೇ ನಾನು ಅಪ್ಪನನ್ನು ಕಳೆದುಕೊಂಡೆ. ಅದಾಗಲೇ ಅಮ್ಮ ಹಾಸಿಗೆ ಹಿಡಿದಿದ್ದರು. ಇರುವ ಒಬ್ಬ ತಮ್ಮನಿಗೆ ಬ್ಲಡ್ ಕ್ಯಾನ್ಸರ್. ನಾನು ಎಷ್ಟೇ ಕಷ್ಟಪಟ್ಟು ದುಡಿದರೂ ಎಲ್ಲ ಹಣವನ್ನು ತಮ್ಮನ ಆಸ್ಪತ್ರೆಯ ಖರ್ಚಿಗೆ ಸುರಿಸಬೇಕಾಗಿತ್ತು. ಎಲ್ಲರ ಬಳಿಯೂ ಸಾಲ ಕೇಳಿದ್ದಾಗಿತ್ತು. ಯಾರೂ ನನಗೆ ಹಣದ ಸಹಾಯ ಮಾಡಲಿಲ್ಲ. ನನ್ನ ಆಗಿನ ಪರಿಸ್ಥಿತಿಯು ಕ್ರೂರವಾಗಿತ್ತು. ನಾನು ಯಾರೊಂದಿಗಾದರೂ ಸಾಲವನ್ನು ಕೇಳಿದರೆ ಅದನ್ನು ತೀರಿಸುವ ಉದ್ದೇಶ ಬೇರೆ ರೀತಿಯಿಂದ ಕೂಡಿತ್ತು. ಕಷ್ಟದ ಸಮಯದಲ್ಲಿ ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನಾನು ಅವರಿವರ ಮನೆಯಲ್ಲಿ ಕೆಲಸ ಮಾಡಿ ಅಮ್ಮ ಮತ್ತು ತಮ್ಮನನ್ನು ನೋಡಿಕೊಂಡೆ. ಅದು ತಮ್ಮನ ಆಸ್ಪತ್ರೆ ಖರ್ಚಿಗೇ ಸರಿ ಹೋಗುತ್ತಿತ್ತು. ಚಳಿಯಲ್ಲಿ ಹೊದ್ದು ಮಲಗಿದ ಚಿಕ್ಕ ಕಂಬಳಿಯಂತೆ ಕಾಲು ಮುಚ್ಚಿಕೊಂಡರೆ ತಲೆಗೆ ಇಲ್ಲ, ತಲೆ ಮುಚ್ಚಿಕೊಂಡರೆ ಕಾಲಿಗೆ ಇಲ್ಲದಂತೆ ಆಗಿತ್ತು ನಾನು ದುಡಿಯುವ ಹಣ. ಕುಟುಂಬದ ಜೊತೆ ತಮ್ಮನನ್ನು ನೋಡಿಕೊಳ್ಳಲು ಹಣ ಸಾಲುತ್ತಿರಲಿಲ್ಲ. ಅದು ಸಾಲದೆಂಬಂತೆ ಮನೆ ಕೆಲಸಕ್ಕೆ ಹೋದಾಗ ಗಂಡಸರು ನನಗೆ ಕೊಡುತ್ತಿದ್ದ ಕಿರುಕುಳ ಕೋಪ ತರಿಸಿದರೂ ಅನಿವಾರ್ಯವಾಗಿ ಸಹಿಸಿಕೊಳ್ಳಬೇಕಾದ ಪರಿಸ್ಥಿತಿ.
ನೋಡು, ಜೀವನ ಎಷ್ಟು ವಿಚಿತ್ರ ಅಲ್ಲವಾ? ನಿನಗೆ ಕಷ್ಟಗಳು ಈ ಜಾಗ ತೋರಿಸಿದರೆ ನಾನು ಮೋಸ ಹೋಗಿ ಇಲ್ಲಿಗೆ ಬರಬೇಕಾಯಿತು. ನಿನ್ನನ್ನು ಒಬ್ಬ ಯುವಕ ಇಲ್ಲಿಗೆ ತಂದಾಗ ನಿನಗೆ ಪ್ರಜ್ಞೆ ಇರಲಿಲ್ಲ. ಅವನು ತುಂಬ ಅವಸರದಲ್ಲಿದ್ದವರಂತೆ ತೋರುತ್ತಿತ್ತು. ಇಲ್ಲಿನ ಮಾಲಕಿಯ ಬಳಿ ನಿನ್ನನ್ನು ನೀಡಿ ತುಂಬ ಹಣವನ್ನು ಎಣಿಸಿಕೊಂಡು ಇಲ್ಲಿಂದ ಹೊರಟಿದ್ದ. ಬಹುಶಃ ನೀನು ಹೇಳುತ್ತಿರುವ ಪ್ರಿಯಕರ ಅವನೇ ಇರಬಹುದು. ಅವನು ಇದೇ ಮೊದಲ ನನ್ನ ಇಲ್ಲಿಗೆ ಬರುವುದು. ಹೀಗೆ ಹಲವಾರು ಹುಡುಗಿಯರನ್ನು ಇಲ್ಲಿಗೆ ತಂದು ಹಣ ಪಡೆದುಕೊಂಡು ಹೋಗುತ್ತಿದ್ದು ನಾನು ಕಣ್ಣಾರೆ ನೋಡಿದ್ದೆ. ಇದನ್ನೆಲ್ಲ ಕೇಳುವಾಗ ಚಂದ್ರಿಕಾಳ ಕೋಪ ನೆತ್ತಿಗೇರಿತು. ಆ ಪಾಪಿ ನನ್ನನ್ನು ಎಷ್ಟು ಚೆನ್ನಾಗಿ ಮೋಸ ಮಾಡುತ್ತಾನೆ ಎಂದು ಕೊಂಡಿರಲಿಲ್ಲ. ಪ್ರೀತಿಯ ಮಾತುಗಳನ್ನಾಡಿ ನನ್ನನ್ನು ಅವನು ಅನುಭವಿಸಿದ್ದಲ್ಲದೆ ನನಗೆ ಅರಿವಿಲ್ಲದಂತೆ ಗೆಳೆಯನಿಗೂ ಬಿಟ್ಟುಕೊಟ್ಟ. ಇಷ್ಟೆಲ್ಲ ಮೋಸ ಮಾಡಿ ಏನೂ ತಿಳಿದಿಲ್ಲದವನಂತೆ ನಾಟಕ ಆಡಿದ. ಇಷ್ಟೇ ಜೀವನ. ಚಂದ್ರಿಕಾ ಮುಂದುವರೆದು, ನಾನು ಇಲ್ಲಿಂದ ಹೊರಗೆ ಹೋಗೋಕೆ ಹೆಲ್ಪ್ ಮಾಡ್ತೀಯಾ? ಮಾಡ್ತೀನಿ, ಆದರೆ ಈಗ ಆಗಲ್ಲ. ಯಾಕೆ ಅಂದರೆ ಈಗ ನಾನು ಇಲ್ಲಿ ಬಂದು ನಿನಗೆ ಇಲ್ಲಿ ಸೀಕ್ರೆಟ್ ಹೇಳ್ತಾ ಇರುವುದು ತಪ್ಪು. ನಮ್ಮಿಬ್ಬರ ಸಂಭಾಷಣೆಯನ್ನು ಯಾರಾದರೂ ಕೇಳಿಸಿಕೊಳ್ಳುತ್ತಿರಬಹುದು. ಇಲ್ಲಿ ಮಾಲಕಿಗೆ ಸಹಾಯ ಮಾಡುತ್ತಾ ಅದೆಷ್ಟು ಚೇಲಾಗಳು ಇರುತ್ತಾರೆ. ಅವರೆಲ್ಲರ ಕಣ್ಣು ತಪ್ಪಿಸಿ ನಿನ್ನನ್ನು ಇಲ್ಲಿಂದ ಪಾರು ಮಾಡಬೇಕು. ಅಂಥದರಲ್ಲಿ ನಿನಗೆ ಸಹಾಯ ಮಾಡಿದ್ದು ಯಾರಾದರೂ ನೋಡಿದರೆ ನನ್ನನ್ನು ಸಾಯಿಸಿ ಬಿಡುತ್ತಾರೆ ಅಷ್ಟೇ. ನನ್ನನ್ನೇ ನಂಬಿದ ನಮ್ಮ ಅಮ್ಮ ತಮ್ಮನ ಗತಿ ಏನಾಗಬಹುದೆಂದು ನೀನೊಮ್ಮೆ ಊಹಿಸಿ ನೋಡು. ನಾನೊಂದು ಉಪಾಯ ನೀಡುವ ತನಕ ನೀನು ಒಂದು ನಾಟಕ ಆಡಲೇಬೇಕು. ಅದೇನೆಂದರೆ ನಾನು ಹೇಳುವ ತನಕ ನೀನು ಅರೆ ಪ್ರಜ್ಞೆಯಲ್ಲಿರುವಂತೆ ನಾಟಕ ಆಡಬೇಕು. ಅವರು ಬಂದು ನಿನ್ನನ್ನು ಯಾವುದೇ ಗಿರಾಕಿಯೊಂದಿಗೆ ಕಳುಹಿಸಲು ಪ್ರಯತ್ನಿಸಿದರೂ ನಿನಗೆ ಪ್ರಜ್ಞೆ ಇಲ್ಲದಿರುವಂತೆ ನಟಿಸಬೇಕು. ಇದೆಲ್ಲ ತಾತ್ಕಾಲಿಕ. ಅಷ್ಟರಲ್ಲಿ ನಾನು ನಿನಗೆ ಇಲ್ಲಿಂದ ಹೊರಗೆ ಹೋಗಲು ಒಂದು ಒಳ್ಳೆಯ ಉಪಾಯ ಮಾಡುತ್ತೇನೆ ಎಂದಾಗ ಚಂದ್ರಿಕಾ ಸಮಾಧಾನದ ನಿಟ್ಟುಸಿರನ್ನು ಬಿಟ್ಟಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.